ಈಗ ಮೋಟಾರ್ ಸೈಕಲ್ ಕಳ್ಳತನಗಳು ಆ, ಎರಡು ಆ, ನಮ್ಮವರು ಎರಡು ಟೀಮ್ಸ್ ಎರಡು ಟೀಮ್ಸ್ ವಂಡರ್ಫುಲ್ ವರ್ಕ್. ಒಂದು ಆ, ಶಿರಾ ಟೌನ್ ಇಂದ. ಸೊ ಶಿರಾ ಟೌನ್ ಅಲ್ಲಿ ಮೊದಲ ನಮಗೆ ಒಂದು ಆ, ಆ, ಈ- ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಎಫ್ I R ಆಗಿರುತ್ತದೆ, four eleven by twenty three ಅಂತ ಮೋಟಾರ್ ಸೈಕಲ್ ಕಳ್ತನ. ಇವರು ಒಂದು ಮೋಟಾರ್ ಸೈಕಲ್ ಕೆಸ್ತೂರು ಶಿರಾ ಗವರ್ನಮೆಂಟ್ ಆಸ್ಪತ್ರೆ ಮುಂಭಾಗ ಅವರು ಹಾಸ್ಪಿಟಲ್ ತೋರಿಸ್ಕೊಳ್ಳಕ್ಕೆ ಬಂದಿರ್ತಾರೆ. ಆ, ಬಸವರಾಜ್ ಅವರು ಅವರು ಅಲ್ಲಿ ನಿಂತು ನಿಂತು ಹೋಗಿರ್ತದೆ ಗಾಡಿ. ಬ- ಹೊರಗೆ ಬಂದು ನೋಡ್ಕೊಳ್ಳುವಾಗ ಅಷ್ಟು ಕಳ್ತನ ಆಗಿರುತ್ತೆ. ಸೊ ಆ ಕೇಸ್ ಮೇಲೆ ನಮ್ಮವರು ಕೆಲಸ ಮಾಡ್ತಾ ಇರ್ತಾರೆ. ಆ ಮಾಡ್ತಾ ಇರುವಾಗ ಆ, ಈ ಮೊನ್ನೆ ಫೋರ್ತ್ ಸೆಪ್ಟೆಂಬರ್ ಅಲ್ಲಿ ಆ, ಒಂದು ಆ, ಟೀ ಆ, ಈ ಬೈಕ್ ಕಳ್ಳರನ್ನು ನಮ್ಮ ಪೊಲೀಸರು ಹಿಡ್ಕೊಳ್ತಾರೆ. ಅರೌಂಡ್ ಮಧ್ಯಾಹ್ನ ಒಂಟಿ ಗಂಟೆ ಸಮಯದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸೇಮ್ ಸಸ್ಪಿಷಿಯಸ್ ಆಗಿ ಓಡಾಡ್ತಾ ಇರ್ತಾರೆ. ಸೊ ಅವ್ರನ್ನ ಪ್ರಶ್ನಿಸುವಾಗ ಅವರು ಜವಾಬ್ಗಳು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಅವರು ಅಬ್ದುಲ್ ಖಲೀಲ್, ಆ, ಹಾ ಇವರು. ಸೊ ಅಕ್ಯೂಸ್ಡ್ಗಳು ಸಿಕ್ಕಿರುವವರು ಟೋಟಲ್ ಮೂರು ಜನ ಸಿಕ್ಕಿರ್ತಾರೆ ಸ್ಪಾಟ್ ಅಲ್ಲಿ. ಒಂದು Prasad son of Renuka alias Renuka Prasad son of Nagaraju, ಆ, ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ಆ, ದೊಡ್ಡಕೂಳ ಗ್ರಾಮ, ಶಿರಾ ತಾಲೂಕು, Tumakur. ಇನ್ನೊಬ್ಬರು Naveen Kumar son of Mudalingappa, twenty nine years, Nagavalli, ಆ, Madakshira. ಇನ್ನೊಬ್ಬರು Nageshwar son of Hanumantharayappa, thirty five years, Amarapura, Madakshira. ಈ ಮೂರು ಜನ ಟೋಟಲ್ ಸಿಕ್ಸ್ಟಿ ತ್ರೀ ಅರವತ್ತ್ ಮೂರು ಮೋಟಾರ್ ಸೈಕಲ್ಸ್ ಕಳ್ಳತನ ಮಾಡಿರ್ತಾರೆ. ಆ, ನಮ್ಗೆ ರಿಕವರಿ ಆಗಿರ್ತದೆ. ಟೋಟಲ್ ವರ್ತ್ ಬಂದು ತರ್ಟಿ ಟೂ ಲ್ಯಾಕ್ಸ್. ಸೊ ಇದು ಬಹಳ ಆ, ಒಳ್ಳೆ ಕೆಲಸ ಆಗಿ ಆ, ಮಾಡಿದ್ದಾರೆ. ಸೊ ಇದರಲ್ಲಿ ಮೇನ್ ಮುಖ್ಯವಾಗಿ ಇನ್ವಾಲ್ವ್ ಆಗಿರೋರು ನಮ್ಮ ಡಿ ಎಸ್ ಪಿ ಶಿರಾ ಅವರ ಲೀಡರ್ಶಿಪ್ ಅಲ್ಲಿ Manjegowda P I P I Sira and P S I Palakshi Prabhu, P I P S I Ranganath ಅವರು, ಅಬ್ದುಲ್ ಖಲೀಲ್, ಮಂಜುನಾಥ್ ಸ್ವಾಮಿ. ಸೊ ಇವರೆಲ್ಲ they did a wonderful job. ಈ ಸಿಕ್ಸ್ಟಿ ತ್ರೀ ಬೈಕ್ಸ್ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ ಗಳಲ್ಲಿ ಕಳ್ಳತನ ಮಾಡಿರೋರು. ಸೊ ಅದೆಲ್ಲ ಇವರು ಈಗ ಐಡೆಂಟಿಫೈ ಮಾಡಿ ಯಾರು ಓನರ್ಸ್ ಇದ್ದಾರೆ ಅವರು ಅವರಿಗೆ ನಾವು ವಾಪಸ್ ಕೊಡಿಸ್ತಾ ಇದ್ದೀವಿ. ಇದೇ ತರ ಆ, ಮೊನ್ನೆ, ಆ, ಟ್ವೆಂ- ಪಾವಗಡದಲ್ಲಿ ಮ್, ನಮ್ಮ ಆ, ಪಾವಗಡ ಟೌನ್ ಅವರು ಟೋಟಲ್ ತರ್ಟಿ ಒನ್ ವೆಹಿಕಲ್ಸ್ ನ ರಿಕವರಿ ಮಾಡ್ತಾರೆ. ಇದರಲ್ಲಿ ಅಕ್ಯೂಸ್ಡ್ ಬಂದು ಆ, ಹರೀಶ್ ಅಲಿಯಾಸ್ ಕೊಪ್ಪಲ್ ಸನ್ ಆಫ್ ನರ್ಸಪ್ಪ. ಇವರು ಕಾಂಕ್ರೀಟ್ ಹಾಕುವ ಕೆಲಸ ಮಾಡ್ತಾರೆ. ಆ, ಪೆನುಗೊಂಡ ಅವರು, ಸತ್ಯಸಾಯಿ ಜಿಲ್ಲಾ, ಆಂಧ್ರ ಪ್ರದೇಶ್. ಅಂಡ್ ಎರಡನೇದು ಮನೋಹರ್ ಅಲಿಯಾಸ್ ಕವಾಲಿ. ಸೊ ಇವನು ಸೇಮ್ ಪೆನುಗೊಂಡ ತಾಲೂಕು, ಸತ್ಯಸಾಯಿ ಜಿಲ್ಲಾ, ಆಂಧ್ರ ಪ್ರದೇಶ್. ಮೂರನೇ ಅವನು ಸಾಯಿ ಪವನ್ ಅಲಿಯಾಸ್ ಸಾಯಿ, ಆ, ವ್ಯವಸಾಯ, ಆ, ಈತನು ಈ ಆ, ಜಾನಕಂಪಲ್ಲಿ, ಆ, ಸತ್ಯಸಾಯಿ ಜಿಲ್ಲಾ, ಆ, ಆಂಧ್ರ ಜಿಲ್ಲೆ, ಆಂಧ್ರ ಪ್ರದೇಶ ರಾಜ್ಯ. ಸೊ ಇವರು ಇವರಲ್ಲಿ ಮುಖ್ಯ ಆ, ವಿಚಾರ ಏನಂದ್ರೆ, ಇವರು ಬರೀ ಹೈ ಎಂಡ್ ಬೈಕ್ಸ್ ಕಳ್ತನ ಮಾಡ್ತಾರೆ. ಆರು ರಾಯಲ್ ಎನ್ಫೀಲ್ಡ್, ಏಳು ಬಜಾಜ್ Pulsar, Apache R X hundred, K T M Duke. So ಈ ತರ ಹೈ ಹೈ ವ್ಯಾಲ್ಯೂ ಗಾಡಿಗಳು ಕಳ್ತನ ಮಾಡಿದ್ದಾರೆ.
Thirty one.
So total thirty one vehicles. So ಇದರಲ್ಲಿನೂ ಮುಖ್ಯವಾಗಿ ಆ, ನಮ್ಮ D S P Madhugiri, Inspector Suresh and P S I Gurunath, P S I two Ramachandrappa, P S I three Vijay Kumar ಹಾಗೂ ಆ, ಮಿಕ್ಕಿದ ಸಿಬ್ಬಂದಿ ಆ, ತಿಮ್ಮರಾಜು, ಕೇಶವರಾಜು, ರಾಮಕೃಷ್ಣ ಮತ್ತೆ ನಾಗೇಶ್, ನವೀನ್, ದೀಪಕ್, ತಲ್ವಾರ್ ರಾಜು, ಜೀವನ್, ಪ್ರವೀಣ್, ಮಾಳಪ್ಪ. ಸೊ ಇಲ್ಲಿ ಇಲ್ಲಿ ಇವರೆಲ್ಲ ಆ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಇವರು ಸಹ ಆ, ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಸೊ ಈ ಬೈಕ್ಸ್ ಎಲ್ಲ ಐಡೆಂಟಿಫೈ ಮಾಡಿ ಅವರು ವಾಪಸ್
ಸರ್, ಈ ಬೈಕ್ ಕಳ್ತನ ಸರ್, ಈ ಬೈಕ್ ಕಳ್ತನ ಮಾಡ್ಬಿಟ್ಟು ಮಾರಿದಾರ ಅಥವಾ ಒಂದ್ ಕಡೆ ಇಟ್ಟಿರ್ತಾರೆ ಬೈಕ್?
ಇವರು ಮಾರಿರ್ತಾರೆ, ಇನ್ನೊಬ್ರಿಗೆ ಮಾರಿರ್ತಾರೆ.
ಇನ್ನೊಬ್ರಿಗೆ ಮಾರಿದಾರೆ.
ಇವರು ಕೊಟ್ಟಿರುವ ಐಡೆಂಟ್ ಜಾಗ ಅವ್ರು ಐಡೆಂಟಿಫೈ ಮಾಡ್ತಾರೆ. ಅಲ್ಲಿಗೆ ಹೋಗಿ ನಾವು ರಿಕವರಿ ಮಾಡ್ಕೊಂಡು ಬರ್ತೀವಿ. ಕೆಲವು ಕಡೆ ಇವರು ಮಚ್ಚಿಟ್ಕೊಂಡು ಇರ್ತಾರೆ.
ಬಚ್ಚಿಟ್ಕೊಂಡಿರ್ತಾರೆ ಮಾರಾಟ ಮಾಡಲಿಕ್ಕೆ.
ಎಲ್ಲ ಸೇರಿ ನಾವು ರಿಕವರಿ ಮಾಡ್ತೀವಿ.